ನೋಡಿ, ನಾನು ನಿಮ್ಗೆ ಹೇಳಿದೆ ಕನ್ಯಾಕುಮಾರಲ್ಲಿ ಬಸ್ ನಾನು ತೋರಿಸ್ತೀನಿ ಅಂತ ಬಿಟ್ಟು ಕನ್ಯಾಕುಮಾರಿ ಬಂದಿದೆ. ಕನ್ಯಾಕುಮಾರಿ ಬಂದಿದ್ದಕ್ಕೆ ಬಂದೈತೆ ಎಂದು. ಬಟ್ ಇಲ್ಲಿ ಶೂಟ್ ಆಗೋ ಅಂತ ಹೇಳಿದ್ರೆ ಮಳೆ ಬರ್ತಾ ಉಂಟು, ಹೆಂಗ್ ಶೂಟ್ ಮಾಡೋದು? ಒಂದ್ಸರಿ ಥಿಂಕ್ ಮಾಡಿದೆ, ಎಲ್ಲ ಬೇಡಪ್ಪ ನಮ್ಮ ಇದು ಆಗುವಂಥದ್ದಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಕುತ್ಕೊಂಡು ಹೋಗ್ತೀನಿ, ಸ್ವಲ್ಪ ಟೈರ್ಡ್ ಆಗುತ್ತೆ ನನಗೆ. ಇಲ್ಲಿ ಕುತ್ಕೊಳ್ಳ ಅಂತ ಹೇಳಿದ್ರೆ ಚಂಡಿ ಆಗುತ್ತೆ, ಚಂಡಿ ಆದ್ರೂ ಪರವಾಗಿಲ್ಲ, ನಾನು ಏನ್ ಮಾಡೋದು ಎಮ್ಮೆ ನೋಡಿ. ನಾನು ಕನ್ಯಾಕುಮಾರಿ ಶೂಟ್ ಮಾಡೋದ್ರಲ್ಲಿ ಪ್ಲಾನ್ ಮಾಡ್ಬಿಟ್ಟೆ. ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ಮಳೆ ಬರ್ತುಂಟು, ಹೆಂಗ್ ಶೂಟ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ ನಂಗೆ. ಏನೋ ಒಂದು ಮಾಡಿ ಇವತ್ತೇನೋ ಮಾಡಿ. ಈಗ ಫಸ್ಟ್ ನಾವೀಗ ಎಲ್ಲಿ ಹೋಗ್ತಿದೀವಿ ಅಂತ ಹೇಳಿದ್ರೆ ಸ್ವಲ್ಪ ತೋರ್ಸೋದು ಅದು ಏನದು, ಏನ್ ಹೇಳ್ತಾರೆ ಅದಕ್ಕೆ, ವಿಶ್ವೇಶ್ವರ ಏನದ್ದು,
ವಿವೇಕಾನಂದ.
ಅಯ್ಯೋ ಈ ವಿವೇಕಾನಂದ ವಿಶ್ವೇಶ್ವರಯ್ಯ ಸರಿ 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 ಈ ವಿವೇಕಾನಂದ ಏನೋ ಒಂದು ಉಂಟಂತೆ, ಏನಂತ ನಂಗೂ ಗೊತ್ತಿಲ್ಲ, ಯಾಕಂದ್ರೆ ನಾನು ಫಸ್ಟ್ ಟೈಮ್ ಬರ್ತಾ ಇರೋದು. ಅದು ನೇಮ್ ಕೂಡ ನನ್ನ ಬಾಯಲ್ಲಿ ಬರ್ತಿಲ್ಲ. ಬನ್ನಿ ನೋಡ್ಬಿಡಿ ಏನಂತ. ನಾನು ಏನೋ ಬಂದ ಬಂದ್ಬಿಟ್ಟೆ ಇಲ್ಲಿ, ನಿಜವಾಗ್ಲೂ ಹೇಳ್ತಿದ್ದೀನಿ, ಪ್ರಾಮಿಸ್ ಆಗಿ ಹೇಳ್ತಿದ್ದೀನಿ. ಏನ್ ಶೂಟ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ, ಹೆಂಗ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ, ಯಾರು ಇಲ್ಲ. ಸುಮ್ಮನೆ ಫ್ರೆಂಡ್ಸ್ ಎಲ್ಲಾದ್ರೂ ಕರ್ಕೊಂಡ್ ಬಂದಿದ್ರೆ ಏನೋ ಶೂಟ್ ಮಾಡ್ತಿದ್ದೆ. ಇಲ್ಲಿ ಒಬ್ಬ ಕ್ಯಾಮರಾ ಮ್ಯಾನ್ ಅಂತ ಒಂದು ನೇಮ್ ಸೇಕಿಗೆ ಕ್ಯಾಮರಾ ಮ್ಯಾನ್, ನಮ್ ನನ್ನ ಶೂಟ್ ಮಾಡು, ಕಂಟೆಂಟ್ ನ ಶೂಟ್ ಮಾಡು ಅಂತ ಹೇಳಿದ್ರೆ ಇರೋ ಬರ ಎಲ್ಲಾನು ಶೂಟ್ ಮಾಡೋದು, ಕೈಕಾಲನ್ನು ಶೂಟ್ ಮಾಡೋದು, ಹಿಂಗೆ ಮಾಡ್ತೀರಾ. ಎಲ್ಲಿದೆ ನಾವು ಮಾಡೋದು ಹೇಳಿ? ತುಂಬಾ ಕಷ್ಟ ಇದೆ, ನಾವು ಮಾಡ್ತಿದ್ದೀವಿ. ನೀವು ನೋಡಿ ಸುಮ್ ಸುಮ್ನೆ ಮತ್ತೆ ನಾವು ಮಾಡ್ತಿಲ್ಲ. ನೀವೊಂದು ಲೈಕ್ ಶೇರ್ ಕಮೆಂಟ್ ಮಾಡೋದ್ರಿಂದ ನಿಮ್ಮೇನು ಆಸ್ತಿ ಏನು ಹೋಗುತ್ತೆ ನಾ ಇಲ್ಲಲ್ಲ. ಹಾಗಾದ್ರೆ ಮಾಡ್ಬಿಡಿ. ಅದು ನೋಡಿ ಕೆಳಗೆ ಕಾಣಿಸುಂಟು ನೋಡಿ, ಸಬ್ಸ್ಕ್ರೈಬ್ ಅಂತ ಬೆಲ್ ಬಟನ್ ಕಾಣಿಸುಂಟ, ಕೆಳಗೆ ಕಮೆಂಟ್ ಮಾಡಿ, ಒಂದೊಂದು ಲೈಕ್ ಕೂಡ ಉಂಟು, ಅದು ನೀವು ಮಾಡ್ತಾನೇ ಇಲ್ಲ. ಹಲೋ ಹಲೋ ಹಲೋ, ನನ್ ಮನ್ಸು ಇಲ್ಲೇ ಎಲ್ಲೋ ಕಳೆದೋಯ್ತೆ ಚಮ್ಮಕ್ ಚೆಲ್ಲೋ ಕೇಳು. ಈ ತರ ಸಾಂಗ್ ಆಡ್ತಿದ್ದೀನಿ ಅಂತ ಮಾತ್ರ ಅನ್ಕೊಳ್ಬೇಡಿ, ನನ್ನ ಮನ್ಸು ಎಲ್ಲೂ ಕಳ್ದೋಗಿಲ್ಲ, ಇಲ್ಲೇ ಉಂಟು. ಎಲ್ಲುಂಟು ಅಂತೆಲ್ಲ ಹುಡುಕ್ತಾ ಇದ್ದೀನಿ ಅಷ್ಟೇ. ಭಗವಂತ, ನಿಜವಾಗ್ಲೂ ಇಂಥ ಕ್ಯಾಮ್ರಾಗಳು ಕರ್ಕೊ ಬಂದ್ಬಿಟ್ಟು ನಾನು ಈಗಲೇ ಇಲ್ಲಿ ಇಲ್ಲೇ ನಿಮ್ಗೆಲ್ಲ ಸಾರಿ ಹೇಳ್ಬಿಟ್ಟು ವಿಡಿಯೋ ಕಟ್ ಮಾಡಿಬಿಟ್ಟು ಓಡೋಗ್ಬಿಡು ಅಂತ ಅನಿಸ್ತುಂಟು. ಬಟ್ ಏನು ಮಾಡೋಕ್ಕಾಗುತ್ತಿಲ್ಲ ನಂಗೆ, ಆಪ್ಷನ್ ಇಲ್ಲ. ಇದೊಂದು ಟೂರ್ ಮಾತ್ರ, ಆಮೇಲೆ ನಾನು ಒಬ್ಬನೇ ವ್ಲಾಗರ್. ಇಂಥ ಜನರನ್ನೆಲ್ಲ ಕರ್ಕೊ ಬಂದೀನಿ ದೇವ್ರೆ. ಇವ್ರದ್ದು ಬಂದು ಕೇಳುವ ನರೇಂದ್ರನಾಥ್ ದುತ್ತವ ದುತ್ತವ, ಅಯ್ಯೋ ಸಾರಿ ನೋಡಿ ಬಾಸ್, ನಮ್ಮನ್ನೆಲ್ಲ ಕ್ಷಮಿಸಿಬಿಡಿ, ನಮಗೆ ಏನ್ ಮಾತಾಡೋದು ಏನ್ ಮಾಡೋದು ಅಂತ ಅಣ್ಣ ನೋಡ್ತಾರೆ, ನೀ ನನ್ನ ಸರಿಯಾಗಿ ನೋಡು ಅಷ್ಟಾಗ್ ನಂಗೆ.
ನನಗೆ ಬಾರಿ.
ಅದು ಪರವಾಗಿಲ್ಲ, ಏನಾಗಲ್ಲ. ಯಾವ್ದಕ್ಕೋ ಸಾರಿ, ಸ್ಪೀಡಾ ಸ್ಪೀಡ್ ಅಂತ ಕೂತ್ಕೊಂಡ್ರು. ಅಯ್ಯೋ ದೇವ್ರಲ್ಲಿ ನೋಡಿ ಮೇಲೆ ದೆವ್ವ ಕಾಣಿಸ್ರ ಅದೇ ತೋರಿಸಿದ್ರೆ ಮತ್ತೆ ಸಾಯ್ಸಕ್ ಬಿಡ್ತಾರೆ. ಕಚಕ್ ಕಚಕ್ ಕಚಕ್. ಎಂತ ಪ್ರೋ ಡ್ರೈವರ್ ತೋರ್ಸು ಕಸ್ಕ. ಟೈರ್ ಹೆಂಗ್ ತಿರುಗಿಸಿದಾರೆ ನೋಡಂತೆ. ಈ ಕಡೆ ಬಾ. ಹಾ, eight P M to five A M. ಈಗ ಹೋಗ್ಬೋದು, ಈಗ ಹೋಗ್ಬೋದು. ನಿಂಗೆ ಹೆಂಗ್ ಕಾಣಿಸ್ತುಂಟ ಅದು ಕ್ಯಾಮ್ರಾ? ಇನ್ನು ಇನ್ನು ಅಡ್ಡಿಲಿ ಇಟ್ಬೇಡಂತೆ. ಕ್ಯಾಮರಾ ಹೆಂಗ್ ಇಡ್ಬೇಕಂತ ಹೇಳಿದ್ದೀನಿ ನಾನು. ತೆರಂಜಿಟ್ಟಿಕ್ಕರ ಅದ್ರ ಸೆಕೆಂಡ್ರಿ.
ಇಲ್ಲಿ ಇಲ್ಲಿ ಇಟ್ಕೊಳ್ಳಿ ಅಡ್ಡಿಯಲ್ಲಿ. ಕ್ಯಾಮರಾ ಮ್ಯಾನೇ ಸರಿ ಇಲ್ಲ, ಟೆನ್ಷನ್ ಆಗುತ್ತೆ ನನಗೆ ಜೀವನದಲ್ಲಿ. ಹ್ಮ್ ಹೆಂಗೆ ಕಾಲ ಬದಲಾಗಿದೆ ಅಂತ ನೋಡಿ. ನೀರಿಲ್ಲ ಏನಿಲ್ಲ, ಎಲ್ಲ ನಮ್ಮವರು ಮಾಡಿರುವಂಥದ್ದು ಅನ್ಯಾಯಗಳು. ಮೇನ್ ಸ್ಟೋರ್ ಮೇನ್ ಸ್ಟೋರಾ ಸಣ್ಣ ಸ್ಟೋರ ಚಿಕ್ಕ ಸ್ಟೋರ ಯಾವ ಸ್ಟೋರ್ ಆದ್ರೂ ರೇ ಎಷ್ಟಂತ ನಡೆಯುದಪ್ಪ. ನಾನು ಒಂದು ವಿ ಐ ಪಿ ಬಂದಿದೆ ಅಂತ ನಾನು ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಕರ್ಕೊಂಡು ಹೋಗುದು. ಸುಮ್ಮನೆ ನಾವು ರಿಕ್ಷಾ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ಬೋದಿತ್ತೇನ, ಅಧಿಕ ಪ್ರಸಂಗ ಯಾರ ಹತ್ರ ಕೇಳ್ಬೋದಿತ್ತೇನ ಹೆಂಗೆ ಹೋಗುದಂತ. ಅವ್ರು it's okay, ಬನ್ನಿ ಹೋಗುವ ನಡೆಯುವ. ನೀನು ಮುಂದೆ ಹೋಗು, ಬೇರೆ ಮತ್ತೆ ಇನ್ನಿಂದ ಏನು ಮಾಡ್ತೀವಿ? ತಿರುಗಿಸು, ಹಂಗೆ ತಿರುಗಿಸ್ಕೊಂಡೇ ನಡಿ. ಅಯ್ಯೋ ಈ ಕ್ಯಾಮ್ರಾ ಹೋಗ್ತಾ ಇರ್ಬೇಕಾದ್ರೆ ತಿರುಗಿಸ್ಕೊಂಡು ಹೋಗ್ಬೇಕು. ಇನ್ನು ನೋಡಿ ಕ್ಯಾಮರಾ ಹೇಳ್ಕೊಡ್ಬೇಕು, ಎಡಿಟಿಂಗ್ ಹೇಳ್ಕೊಡ್ಬೇಕು, ಇದನ್ನೆಲ್ಲ ಮಾಡಿ ಮಾಡಿ ತುಂಬಾ ಕಷ್ಟ ಆಗ್ತದೆ. ಯಾರಾದ್ರೂ ಉಡುಪಿಯಲ್ಲಿ ಇಲ್ಲಿ ಸ್ಮೆಲ್, ನೀನ್ ನಡಿ ಬೇಗ. ಅಯ್ಯೋ ನಾವು ಓಡ್ ಓಡ್ತೀನಪ್ಪ ಇಲ್ಲಿಂದ, ಆಗುದಿಲ್ಲ ನಂಗೆ. ಯಾರು ನೋಡಿ ಉಡುಪಿಯಿಂದ ಚಿಕ್ಕಮಗಳೂರು, ಬೆಂಗಳೂರು ಯಾವುದೋ ಒಂದು ಕಡೆ ಕ್ಯಾಮರಾಮ್ಯಾನ್, ಎಡಿಟರ್, ಕಂಟೆಂಟ್ ಕ್ರಿಯೇಟರ್ ಯಾರಾದರೂ ಇದ್ದರೆ ಪ್ಲೀಸ್ ಡಿ ಎಮ್ ಮಾಡಿ, ನೋಡ್ಕೊಳ್ಳುವ. ಎಲ್ಲ ಕೊಲಬರೇಟ್ ಆಗಿ ಒಟ್ಟಿಗೆ ವರ್ಕ್ ಮಾಡುವ, ಫೇಮಸ್ ಆಗುವ. ಫೇಮಸ್ ಆಗ್ತೀವ ಎಲ್ಲೋ ಗೊತ್ತಿಲ್ಲ, ಜಾಲಿ ಮಾಡುವ ಅಷ್ಟೇ. ಇದ್ರದ್ದು ಕಮೆಂಟ್ ಮಾಡಿಬಿಡಿ ಆಯ್ತಾ? ಆಯಿತು, ಸ್ವಲ್ಪ ನೀರು ಕುಡಿಬೇಕಂತ ಅನ್ಕೊಂಡೆ. ಥೂ, ಈ ಸ್ಮೆಲ್ ಅಲ್ಲಿ ನೀರಾಯ್ತು ಸಿಕ್ ಎಂಜಿಲಲ್ಲಿ ನುಂಗಕ್ಕೂ ನನ್ನಿಂದ ಆಗ್ತಾ ಇಲ್ಲ. ಕ್ಯೂ ಹೋಯ್ತಲ್ಲ, ಕ್ಯೂ ಹೋಯ್ತಾ ಸೌಂಡ್ ಮತ್ತೆ.
ಇಲ್ಲ, ಬಲುಕು.
ಇಲ್ಲಿ ಕೇಳು, ನಾನು ಕನ್ನಡ ಮಾತಾಡ್ತಿದ್ದೀನಿ ಅಂದಮೇಲೆ ನೀವು ಯಾವ ಲ್ಯಾಂಗ್ವೇಜ್ ಮಾತಾಡಬೇಕು? ಕನ್ನಡ. ಬನ್ನಿ ಗೈಸ್ ಹೋಗೋ. ಸುಮ್ಮನೆ ನಾನು ರಿಕ್ಷಾದಲ್ಲಿ ನಡ್ಕೋತಾ ಇದ್ದೆ, ಸತ್ತೋಗ್ಬಿಟ್ಟೀಗ. ರಿಕ್ಷಾದಲ್ಲಿ ಹೋಗ್ತಿದ್ದೆ, ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತಿದ್ದೆ. ನಮ್ಮ ಕ್ಯಾಮ್ರಾಮ್ಯಾನ್ ಏನು ಹೇಳಿದ್ರು ಅಂತ ಹೇಳಿದ್ರೆ, ಇಲ್ಲಿ ನಡ್ಕೊಂಡು ಹೋದ್ರೆ ಸಾಕಣ್ಣ ಹೋಗ್ಬೋದು ಅಂತ. ನಡ್ಕೊಂಡು ಇಪ್ಪತ್ತು ನಿಮಿಷ ನಡ್ಕೊಂಡಿದ್ದೀನಿ ಅಂತ ಹೇಳಲ್ಲ, ಒಂದು ಹತ್ತು ನಿಮಿಷ ನಡ್ಕೊಂಡು ಬರ್ತಿದ್ದೀನಿ. ಆಗ್ತಿಲ್ಲ ಗೈಸ್, ನನ್ನಿಂದ ಆಗ್ತಿಲ್ಲ, ಟೈರ್ಡ್ ಆಗ್ಬಿಡ್ತು.
It's ಜುಜಿಬಿ.
ಹಾ ಜುಜುಬಿ ನಡೆಯೋದು ನಾನಲ್ವಾ, ಈ ವೇಸ್ಟ್ ಯಾಕೋ ನಂಗೆ ಗೊತ್ತು.
ರಸ್ಕಲ ರಸ್ಕಲ.
ರಿಸ್ಕ್ ಎಲ್ಲ ರಸ್ಕ್ ತಿನ್ನಂಗಿರ್ಬೇಕು, ಡೈಲಾಗೇ ಬರಲ್ಲ, ಕ್ಯಾಮರಾ ಹಿಡಿಯಕ್ಕೆ ಬರಲ್ಲ ಅಂತ ಹೇಳಿದ್ರು ಪರವಾಗಿಲ್ಲ, ಮಾತಾಡೋಕ್ಕೂ ಬರಲ್ಲ ಅಂದಮೇಲೆ ನಾನು ಏನು ಮಾಡಿ.
Right left.
ಅವರು ಹಿಂದೆ ಹೋಗಿ ಕೇಳಿದ್ರಲ್ಲ,
Sunrise point right.
ಆ ಕಡೆನ ಹೋಗುವ ದೇವರು ಬಿಡಿ. ಹೇಳ್ತೀನಿ, ಟೆನ್ಷನ್ ಆಗ್ಬಿಡ್ತೀನಿ ನಾನು ವಿಡಿಯೋಸ್ ಕರೆಕ್ಟಾಗಿ ಬಂದಿಲ್ಲ ಅಂದ್ರೆ ಮಾತ್ರ. ಅಯ್ಯಯ್ಯೋ, ಕ್ಯಾಮರಾದಲ್ಲಿ ಆ ಥರ ಎಲ್ಲ ಮಾತಾಡ್ಬಾರ್ದು ಅಂತ ನಾನು ಅನ್ಕೊಳ್ತೀನಿ, ಬಟ್ ಇವ್ರನ್ನ ಈ ಥರ ಮಾಡಿದ್ರೆ ನಾನು ಏನು ಮಾಡೋದು ಅಂತ ಹೇಳ್ತೀರಾ ನೀವು? ನಾನಿಲ್ಲೇ ಕೂತ್ಕೊಂಡ್ಬಿಟ್ಟು ಸುಮ್ಮನೆ ಬೇಡ ಎಲ್ಲ ಕಟ್ ಮಾಡಿಬಿಡು ಅಂತ ಅನ್ಕೊಂಡಿದ್ದೀನಿ.
ಯಾನೆ.
ಏನೇ ಹಿಂಗ ಕೊರಂಗಿರಕ್ಕೆ ನಡ.
ಗ್ಯಾಸ್ ಇಲ್ಲಿ ಸನ್ರೈಸ್ ನೋಡಕಂತ ಬಂದ್ವಿ, ಸನ್ರೈಸ್ ನೋಡಕ್ ಆಗಿಲ್ಲ, ಲೇಟ್ ಆಗಿ ಬಂದ್ಬಿಟ್ವಿ. ಗೋವಿಂದ ಹೋಯ್ತು, ಬಾ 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 ಬಾ. ಇದು ಹೇಳಿ, ಇದು ಹೇಳಿ. ಅಯ್ಯೋ ದೇವರೇ, ಮಳೆ ಬಂತು, ಈಗ ಮಳೆ ಬಂತು. ಅಯ್ಯೋ, ಏನಪ್ಪಾ ಇವತ್ತು ನಡೀತಾ ಉಂಟು, ನನಗೆ ಆಗ್ತಿಲ್ಲ. ಎಲ್ಲೋ ಬಂದು ಸ್ವಲ್ಪ ಸರ್ಚ್ ಮಾಡ್ಬಿಟ್ಟಾದ್ರು ಬರ್ಬೋದಿತ್ತೇನ, ಕರೆಕ್ಟಾಗಿ ನೋಡ್ಬಿಟ್ಟಾದ್ರು ಬರ್ಬೋದಿತ್ತೇನ.